ಮುಳಬಾಗಿಲು ತಾಲೂಕನ್ನು ಅಭಿವೃದ್ಧಿ ಮಾಡಬೇಕು, ಇಲ್ಲಿನ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಸ್ಥಳೀಯವಾಗಿರುವ ನಾನು, ಸ್ಥಳೀಯವಾಗಿ ಜನಿಸಿರುವ ನಾನು, ಸ್ಥಳೀಯವಾಗಿ ಮುಳಬಾಗಿಲು ತಾಲೂಕಿನ ಜನತೆಗೆ ಏನಾರು ಅನುಕೂಲ ಮಾಡಿಕೋಬೇಕಂತೇಳಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಬಂದಿರುವಂತಹ ತಹಸೀಲ್ದಾರರಾದ ಗೀತಾ ಮೇಡಮ್ ಅವರಿಗೆ ನಾವು ರೈತ ಸಂಘದಿಂದ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆದರೆ ಅವರ ಪ್ರಾಮಾಣಿಕತೆಗೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಅವ್ರಿಗೆ ಅಡ್ಡಗಾಲ ಹಾಕ್ತಾ ಇದ್ದಾರೆ. ಇದಕ್ಕೆ ಯಾಕೆ ನಾವು ಅದನ್ನು ಉದಾಹರಣೆ ಕೊಡ್ತಾ ಇದ್ದೀವಿ ಅಂದರೆ, ಇವತ್ತು ಬೈರಕೂರು ಹೋಬಳಿ ಕಿರಣಮಟ್ಟಿ ಗ್ರಾಮದ ಸುಮಾರು ನೂರಾರು ಎಕರೆ ಸರ್ಕಾರಿ ಗೋಮಾಳವನ್ನು ಅಲ್ಲಿನ ಬಾರ್ ಮಾಲೀಕರು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಸರ್ಕಾರಿ ಆಸ್ತಿಗಳನ್ನು ಒತ್ತುವರಿ ಮಾಡಿಕೊಂಡು ವಾಣಿಜ್ಯ ಮಳಿಗೆಗಳು, ಬಾರುಗಳು, ಇಟ್ಟಿಗೆ ಫ್ಯಾಕ್ಟ್ರಿಗಳು ಮತ್ತು ನಿವೃತ್ತ ಸರ್ಕಾರಿ ನೌಕರ ವೆಂಕಟೇಶಪ್ಪನವರು ಅಂತಿದ್ದಾರೆ, ಅವರು ಸಹ 25ರಿಂದ 30 ಎಕರೆ ಹಾಕ್ಕೊಂಡು ಆ ಒಂದು ಜಮೀನನ್ನು ಕಬಳಿಸಿದ್ದಾರೆ. ಅದರ ವಿರುದ್ಧ ರೈತ ಸಂಘ ನಿರಂತರವಾಗಿ ಸರ್ವೆ ಮಾಡಬೇಕಂತೇಳಿ ನಾವು ಒತ್ತಡ ಹಾಕಿದಾಗ ಮಾನ್ಯ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಗೀತಾ ಮೇಡಮ್ ಅವರು ಸರ್ವೆಗೂ ಬರೆದಿದ್ದಾರೆ. ಆದರೆ ಅಲ್ಲಿ ಸರ್ವೆ ಮಾಡೋಕೆ ಹೋದಾಗ ಅಲ್ಲಿನ ಕಂದಾಯ ಅಧಿಕಾರಿಗಳಾದ ಅಶ್ವಥ್ ಅವರು ಇರ್ಬೋದು, RI ಇರ್ಬೋದು, ಮತ್ತು DTಗಳು ಇರ್ಬೋದು, ನಮ್ಮ ತಹಸೀಲ್ದಾರನ್ನು ದಿಕ್ಕು ತಪ್ಪಿಸಿದ್ದಾರೆ. ಯಾಕಂದರೆ ಇದು 125 ಆಗಿಬಿಟ್ಟಿದೆ, ಅವರಿಗೆ ಖಾತೆ ಪಾಣಿ ಆಗಿಲ್ಲ. ಅಲ್ಲ ಸ್ವಾಮಿ ಕಂದಾಯ ಅಧಿಕಾರಿಗಳೇ, ನಾವು ಸರ್ಕಾರಿ ಆಸ್ತಿನ ಉಳಿಸು ಅಂತೇಳಿ ಪ್ರಾಮಾಣಿಕವಾಗಿ ಅಲ್ಲಿ ಸರ್ವೆ ಮಾಡೋರಿಗೆ ನೀವು ಅದನ್ನು ಮಾಡಬೇಡ, ಇದನ್ನು ಮಾಡ ಅಂತೇಳಿ ದಿಕ್ಕು ತಪ್ಪಿಸಿ ಸರ್ಕಾರಿ ಆಸ್ತಿಗಳನ್ನು ಭೂಗಳ್ಳರ ಜೊತೆ ಶಾಮೀಲಾಗಿ ಅವರ ಹತ್ರ ಲಕ್ಷ ಲಕ್ಷ ಏನು ಲಂಚವನ್ನು ಪಡೆದು ಸರ್ವೆಯನ್ನು ಅಸಮರ್ಪಕ ಮಾಡೋದು ಯಾವ ನ್ಯಾಯ? ನಾವು ಪ್ರಾಮಾಣಿಕವಾಗಿ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಮುಂದಾಗಿರುವಂತಹ ನಮ್ಮ ತಹಸೀಲ್ದಾರ್ ಗೀತಾ ಮೇಡಮ್ ನಾವು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ. ಕಿರಣಮಿಟ್ಟಿ ಸರ್ಕಾರಿ ಆಸ್ತಿಗಳನ್ನು ಒತ್ತುವರಿ ಮಾಡಿಕೊಂಡಿರುವಂತಹ ಭೂಗಳ್ಳರಿಗೆ ಬಿಸಿ ಮುಟ್ಟಿಸಲು ಮತ್ತೆ ಸರ್ವೆ ರೀಸರ್ವೆ ಮಾಡಬೇಕು. ಅದು ನಮ್ಮ ಸಮ್ಮುಖದಲ್ಲೂ ಮಾಡಬೇಕು. ಯಾಕಂದರೆ ಅಲ್ಲಿ ಸರ್ವೆ ನಂಬರ್ಗಳ ಸಮೇತ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ನಿಮ್ಮನ್ನು ದಿಕ್ಕು ತಪ್ಪಿಸಿರುವಂತಹ RI ಇರ್ಬೋದು, VA ಇರ್ಬೋದು, ಅವರ ವಿರುದ್ಧ ಕ್ರಮ ಕೈಗೊಂಡು ಯಾವುದೇ ಕಾರ್ಯಕ್ಕೂ ಅದು ದುರಸ್ತಿ ಆಗಿಲ್ಲ. ದುರಸ್ತಿ ಆಗಿದ್ರೆ ಅದು ಕಡತ ಎಲ್ಲಿದೆ, ಅದನ್ನು ಪರಿಶೀಲನೆ ಮಾಡಿ ಅದನ್ನು ಸಹ ಸರ್ವೆ ಮಾಡಬೇಕು. ಅದರ ಜೊತೆಗೆ ಆವಣಿ ಹೋಬಳಿ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲೇ ಆ ಕಲ್ಲು ಬಂಡೆಗಳ ಮೇಲೆ ಕಾಂಪೌಂಡ್ ನಿರ್ಮಿಸಿರೋದನ್ನು ನಾವು ದಾಖಲೆಗಳ ಸಮೇತ ಕೊಟ್ಟಿದ್ರೆ ಅದನ್ನು ಸರ್ವೆ ಮಾಡಬೇಕು. ಮತ್ತು ಈ ಒಂದು ಕಸಬಾ ಹೋಬಳಿ ಸರ್ವೆ ನಂಬರ್ 24 ಎಲೈಟ್ ಹೋಟೆಲ್ಲು ಮಾಲೀಕರು ಏನು 10 ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನೂ ಸಹ ಒತ್ತುವರಿ ತೆರವುಗೊಳಿಸಲು ಭೂಗಳನ್ನು ಸರ್ಕಾರಿ ಆಸ್ತಿಗಳನ್ನು ರಕ್ಷಣೆ ಮಾಡಲು ಈ ಕೂಡಲೇ ಮಾನ್ಯರು ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಕಂದಾಯ ಅಧಿಕಾರಿಗಳನ್ನು, ಸರ್ವೆ ಅಧಿಕಾರಿಗಳನ್ನು ನೇಮಕ ಮಾಡಿ ಆ ಒಂದು ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಕಲ್ಲು ಬಂಡೆಗಳ ಮೇಲೆ ನಾವು ಗುಡಿಸಲು ಹಾಕಿಕೊಳ್ಳುವ ಮುಖಾಂತರ ಅಹೋರಾತ್ರಿ ಧರಣಿ ಮಾಡಿ ನ್ಯಾಯ ಪಡೆದುಕೊಂಡು ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಬಡವರಿಗೆ ಮತ್ತು ಜಾನುವಾರುಗಳಿಗೆ ಮೀಸಲಿಡುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ತಾಲೂಕು ಆಡಳಿತಕ್ಕೆ ಮತ್ತು ಭ್ರಷ್ಟ RI VAಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.